ಎಲ್ಲ ಹಿರಿಯರಿಗೆ, ನನ್ನ ಸಮುದಾಯ ಜಗದ್ಗುರುಗಳಿಗೂ ಮತ್ತು ನನ್ನ ಸಮಾಜದ ಎಲ್ಲ ಪಂಚಮಸಾಲಿ ಹಿರಿಯರಿಗೆ ನಮಸ್ಕಾರಗಳು. ನಿನ್ನೆ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ಕೆ ವಿ ಶ್ರೀನಿವಾಸ ಬಂದಲ್ಲೇ ಕೊಪ್ಪಳ ಜಿಲ್ಲೆದಲ್ಲೇ ಪ್ರೆಸ್ ಮೀಟ್ ನಡೆಯಿತು. ಪ್ರೆಸ್ ಮೀಟ್ನಲ್ಲೇ ಎಲ್ಲ ಕ್ವಶನನ್ನು ಪ್ರಶ್ನೆಯವರು ಕೇಳಿದರು. ಅವರು ರಾಜ್ಯ ಕೆ ಬಿ ಶ್ರೀನಿವಾಸ ಅವರು ಅವರು ಸಂಬಂಧಪಟ್ಟಂತ ಹೇಳಿದರು. ಅವರು ನನಗೆ, ನೀವು ಪಂಚಮಸಾಲಿ ಸಮುದಾಯ ಮುಖಂಡರು, ನಿಮ್ಮ ಚಳಿಗಾಲದ ಅಧಿವೇಶನ ಟು ಎ ಬಗ್ಗೆ ನಿಮ್ಮ ಹತ್ರ ಹೋರಾಟ ನಡೆದೈತೆ, ಆ ಹೋರಾಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕೇಳಿದರು. ಆ ವಿಷಯನ ನಾನು ಕೊಪ್ಪಳ ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಅಧ್ಯಕ್ಷರಿರೋದ್ರಿಂದ ನನ್ನ ಬೆಂಬಲ ಕೇಂದ್ರದ ಒ ಬಿ ಸಿಗೆ ಸಂಪೂರ್ಣ ಸಂಪೂರ್ಣ ಬೆಂಬಲ ಇರ್ತದೆ ಅಂತೇಳಿ ಅದನ್ನು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹೇಳಿದೆ. ಆದರೆ ಬೇರೆಯವ್ರು ಕ್ವಶನ್ ಕೇಳಿದಾಗ ನಾವು ಕೇಳೋದು ನಿಮ್ಮನ್ನು, ನಿಮ್ಮ ಸಮುದಾಯಕ್ಕೆ ನಿಮ್ಮ ಬೆಂಬಲ ಐತೇನಂತ ಕೇಳಿದರು. ಅದು ನೂರ ಇಪ್ಪತ್ತು ಸಮುದಾಯ ಇರೋದ್ರಿಂದ ಅವರವರ ಜಗದ್ಗುರುಗಳು ಅವರವರ ಹೋರಾಟ ಮಾಡ್ತಾ ಇದಾರೆ, ಆ ಹೋರಾಟಕ್ಕೆ ಬೆಂಬಲ ಇಲ್ಲ ಅಂತ ನಾನು ಹೇಳಿರತಕ್ಕಂಥದ್ದು. ಆದರೆ ನನ್ನಿಂದ ಆ ಪಂಚಮಸಾಲಿ ಹೋರಾಟಕ್ಕೆ ನನ್ನ ಬೆಂಬಲ ಇಲ್ಲ ಅಂತ ನಾನು ವೈಯಕ್ತಿಕ ಹೇಳಿಲ್ಲ. ಆದರೆ ಇವತ್ತು ನನ್ನ ವೈಯಕ್ತಿಕ ವಿಚಾರನ ನಾನು ಸಮುದಾಯದ ಮುಖಂಡಾಗಿ ನನ್ನ ಪಂಚಮಸಾಲಿ ಸಮಾಜ ಸಮಾಜದ ಜಗದ್ಗುರುಗಳಿಗೆ ಬೆಳಗಾವ ಅಳಿ ಬೆಳಗಾವ ಅಧಿವೇಶನ ಚಳಿಗಾಲದ ಅಧಿವೇಶನದಲ್ಲಿ ಅವರ ಹೋರಾಟಕ್ಕೆ ನನ್ನ ಬೆಂಬಲ ಸಂಪೂರ್ಣ ಇರ್ತದೆ ವೈಯಕ್ತಿಕ ವಿಚಾರದಲ್ಲಿ. ಹಾಗಾಗಿ ನನ್ನ ಸಮುದಾಯ ಯಾವುದನ್ನಾಗಲಿ ಎರಡು ಹತ್ರ ಪ್ರೆಸ್ ಮೀಟ್ ಮಾಡೀವಿ. ಆ ಪ್ರೆಸ್ ಮೀಟನ್ನು ತುಂಬ ವಿಚಾರನ ಮಾಡಿ ಆ ವಿಚಾರನ ತಿಳ್ಕೊಂಡು ನಾನು ಸಮುದಾಯ ಮುಖಂಡಿರೋದ್ರಿಂದ ನನಗೆ ಸಲಹೆ ಸಹಕಾರ ನೀವು ಕೊಡಬಹುದು, ಏನದ್ರ ಬಗ್ಗೆ ಏನು ತಪ್ಪಿಲ್ಲ, ತಪ್ಪು ತಿಳ್ಕೊಂತ ಅವಶ್ಯಕತೆ ಇಲ್ಲ. ಕೊಂಪ ಕೊಪ್ಪಳ ಇಡೀ ಕರ್ನಾಟಕದ ಕೂಡಲ ಸಂಗಮ ಜಗದ್ಗುರುಗಳು ಮೂರು ವರ್ಷದಿಂದ ಹೋರಾಟ ಟೂ ಎಕ್ಕಾಗಿ ಹೋರಾಟ ಮಾಡೋದಕ್ಕೆ ನನ್ನ ಸಂಪರ್ಕ ಬೆಂಬಲ ಇರ್ತದೆ. ಆದ ನಂತರ ನನ್ನ ವೈಯಕ್ತಿಕ ಬೆಂಬಲ ಸಮಾಜದಲ್ಲಿರ್ತಕ್ಕಂಥದ್ದನ್ನು ಸಂಪೂರ್ಣ ಬೆಂಬಲ ಇರ್ತದೆ. ಈ ವಿಚಾರಕ್ಕೆ ನಾನು ಯಾರೂ ತಪ್ಪನ್ನು ತಿಳಿಯದೆ ನೀವು ಅದನ್ನು ನಿನ್ನೆ ಮಾ ಆಗಿರುವಂಥ ಪ್ರೆಸ್ ಮೀಟ್ನಲ್ಲಿ ಏನಾಗೈತೆ ಏನಿಲ್ಲ ಅಂತ ಅದನ್ನು ನೀವು ವಿಚಾರವನ್ನು ಮಾಡ್ಕೊಂಡು ನಾನು ಅದಕ್ಕೆ ಮನವರಿಕೆ ಮಾಡ್ಕೊಂಡ್ರೆ ಆ ಮನವರಿಕೆ ಪ್ರಕಾರ ನಡ್ಕೊಂತೀನಿ ಅಂತ ಮುಖಂಡರು ಎಲ್ಲರಲ್ಲಿ ಕೇಳ್ತಾ ಇದ್ದೆ.